ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಏನೇ ತುಂಬ ಖುಷಿಯಾಗಿದೆಯಾ ಇವತ್ತು? ಗತ್ತಿನಿಂದ ಕೇಳಿದರು ಕಾತ್ಯಾಯಿನಿ ಆ ಮಧ್ಯಾಹ್ನ ಧಾರಿಣಿ ತನ್ನ ಕೆಲಸ ಎಲ್ಲ ಮುಗಿಸಿ ಕೋಣೆಯ ಮೆಟ್ಟಿಲು ಹತ್ತುವಾಗ. ನಿಮಗೆ ಗೊತ್ತಿದೆಯಲ್ಲ ಅತ್ತೆ, ನಿಮ್ಮ ಮಗ ನನ್ನನ್ನು ಹೆಂಡತಿ ಅಂತ ಒಪ್ಕೊಂಡಿದ್ದಾರೆ, ಅದಕ್ಕೆ ತುಂಬ ಖುಷಿಯಾಗಿದ್ದೀನಿ ನಾನು ಎಂದಳು ಧಾರಿಣಿ ಚಂದದಿಂದ. ಅವಳ ಸೆರಗಲ್ಲಿ ಎರಡು ಸೀಬೆಕಾಯಿ ಇದ್ದವು. ಅದನ್ನು ನೋಡಿಯೂ ನೋಡದಂತೆ ಇದ್ದರು ಅವರು. ಎಲ್ಲರನ್ನೂ ನಿನ್ನ ಪರವಾಗಿ ಮಾಡ್ಕೋಬಹುದು ಕಣೆ ನೀನು, ಆದರೆ ನನ್ನನ್ನು ಅಲ್ಲ ಎಂದರು ಕೊಂಕಾಡಿ. ಅಯ್ಯೋ, ನಾನು ಇವಳ ಪರವಾಗಿ ಇಲ್ಲ ಅತ್ತೆ, ನಾನು ನಿಮ್ಮ ಪರವಾಗಿಯೇ ಎಂದಳು ಸುಗುಣ ಅವರಿದ್ದಲ್ಲಿ ಬಂದು. ನಾನು ಯಾರನ್ನೂ ನನ್ನ ಪರವಾಗಿ ಮಾಡ್ಕೊಂಡಿಲ್ಲ ಅತ್ತೆ, ಇದು ನನ್ನ ಕುಟುಂಬ, ಎಲ್ಲರೂ ಒಂದೇ ನನಗೆ ಎಂದವಳು ಮೆಟ್ಟಿಲು ಹತ್ತಿ ನಡೆದಳು ಮತ್ತವರ ಜೊತೆ ಮಾತಿಗಿಳಿಯದೆ. ನೋಡಿದ್ರ ಅತ್ತೆ ಇವಳು ಸೊಕ್ಕನ್ನ, ಪೃಥ್ವಿ ಅವಳನ್ನ ಹೆಂಡತಿ ಅಂದಿದ್ದಕ್ಕೆ ಎಷ್ಟು ಜಂಬ ತೋರಿಸಿದಾಳೆ ನೋಡಿ ಇವಳು ಎಂದ ಸುಗುಣ ಮೂಗು ಮುರಿದಳು ಧಾರಿಣಿಯನ್ನು ನೋಡುತ್ತಾ. ಸರಿಯಾದ ಸಮಯಕ್ಕೆ ಅವಳು ಸೊಕ್ಕು ಮುರಿತೀನಿ ನೋಡ್ತಿರು ಎಂದ ಕಾತ್ಯಾಯಿನಿ ತಮ್ಮ ಕೋಣೆಗೆ ನಡೆದರು. ಕೋಣೆಗೆ ಬಂದ ಧಾರಿಣಿ ಅಮ್ಮ ಎಂದು ಕರೆದಳು ಪ್ರೀತಿಯಿಂದ ತಾಯಿಯ ಮೂರ್ತಿಯ ಮುಂದೆ ನಿಂತು. ಹೇಳು ಧಾರಿಣಿ ಎನ್ನುತ್ತಾ ಜಗನ್ಮಾತೆ ಅವಳ ಮುಂದೆ ಆಸೀನಳಾಗಿಯೇ ಬಿಟ್ಟಳು ಕಣ್ರೆಪ್ಪೆ ಬಡಿಯುವಷ್ಟರಲ್ಲಿ. ನಾನು ಕರೆಯೋದನ್ನೇ ಕಾಯ್ತಿದ್ದೇನು, ತಕ್ಷಣ ಬಂದ್ಬಿಟ್ಟೆ ಎಂದಳು ಧಾರಿಣಿ ತಾಯಿಯ ಮುಂದೆ ಬಂದು ನಿಂತು. ಹೌದಾ, ಸರಿ ಬಿಡು, ಇನ್ನು ಮುಂದೆ ಗಂಟೆ ತಡವಾಗಿ ಬರ್ತೀನಿ ಕಾಡಿಸಿದಳು ಅವಳತ್ತ ನೋಡದೆ ಮುಖ ತಿರುಗಿಸಿ. ಅಯ್ಯೋ, ತಮಾಷೆಗೆಂದೆ ನಾನು, ಭಯಬಿದ್ದವಳು ಕೈ ಮುಗಿದಳು. ನಾನು ತಮಾಷೆ ಮಾಡಿದೆ ಎಂದ ತಾಯಿ ಅವಳನ್ನೇ ನೋಡಿದಳು ಮಮತೆಯಿಂದ. ಅಮ್ಮ, ಇವತ್ತು ನನಗೆ ತುಂಬ ಖುಷಿಯಾಗಿದೆ ಅಮ್ಮ, ನನ್ನ ಗಂಡ ನನ್ನನ್ನು ಹೆಂಡತಿ ಅಂತ ಒಪ್ಕೊಂಡ್ಬಿಟ್ರು, ತುಂಬ ಅಂದರೆ ತುಂಬ ಖುಷಿಯಾಗಿದೆ ನನಗೆ ತಾಯಿಯನ್ನೇ ನೋಡುತ್ತಾ ಎಂದವಳ ಖುಷಿಗೆ ಪಾರವೇ ಇಲ್ಲ. ಹಾಂ ಹಾಂ, ಗೊತ್ತಾಯಿತು ನನಗೆ ಎಂದ ತಾಯಿ ಖುಷಿಯಿಂದ ಕುಣಿಯುತ್ತಿದ್ದವಳ ಮೊಗ ನೋಡಿ ಮುಗುಳ್ನಕ್ಕಳು. ಎಲ್ಲ ನಿನ್ನ ಪವಾಡನೇ ಇದು ಎಂದವಳ ಮಾತು ಸತ್ಯವೇ. ಹೌದಾ, ಗೊತ್ತಿದ್ದರೂ ಪ್ರಶ್ನಿಸಿದಳು ತಾಯಿ. ಇದೇ ನೋಡು ನನಗೆ ಆಗದಿರೋದು, ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದರೂ ಹಾಗೆ ಪ್ರಶ್ನೆ ಮಾಡೋದನ್ನು ಬಿಡೋದಿಲ್ಲ ನೀನು ಎಂದಳು ಮಗುವಂತೆ ತಾಯಿಯ ಕಾಲಿನ ಬಳಿ ಮಂಡಿಯೂರಿ ಕುಳಿತು. ತಾಯಿ ನಕ್ಕಳು. ಅಮ್ಮ, ನಮ್ಮಿಬ್ಬರ ಜೀವನ ಸುಖವಾಗಿರಲಿ ಅಂತ ಹಾರೈಸು ನೀನು ತಾಯಿಯ ಪಾದ ಮುಟ್ಟಿ ಎಂದಳು ಧಾರಿಣಿ. ಅವಳ ಕೆನ್ನೆಯ ಮೇಲೆ ಕೈಯಿಟ್ಟು ಅವಳನ್ನೇ ನೋಡಿದ ಜಗನ್ಮಾತೆ, ನೀನು ಇಷ್ಟಪಟ್ಟಿದ್ದೆಲ್ಲ ಸಿಗಲಿ ಧಾರಿಣಿ ನಿನಗೆ ಹರಸಿದಳು ಪ್ರೀತಿಯಿಂದ.
ತನ್ನ ಸೆರಗಲ್ಲಿದ್ದ ಎರಡು ಸೀಬೆಕಾಯಿಯನ್ನು ಕೈಯಲ್ಲಿ ಹಿಡಿದ ಧಾರಿಣಿ, ತಗೋ ಈ ಸೀಬೆಕಾಯಿ ನಿನಗೆ ಎಂದಳು ತಾಯಿಯ ಮುಂದೆ ಹಿಡಿದು. ಅವಳು ಕೊಟ್ಟ ಹಣ್ಣನ್ನು ಪ್ರೀತಿಯಿಂದ ತೆಗೆದುಕೊಂಡ ತಾಯಿ ಒಮ್ಮೆ ಕಚ್ಚಿ ತಿಂದು, ತುಂಬ ರುಚಿಯಾಗಿದೆ ಧಾರಿಣಿ ಎಂದಳು. ಹ್ಞೂ ಹೌದು, ನಮ್ಮ ಹಿತ್ತಲಲ್ಲಿರೋ ಗಿಡದಲ್ಲಿ ಬೆಳೆದಿರೋದು ಎಂದಳು ಖುಷಿಯಿಂದ. ತಾಯಿ ಮಾತನಾಡದೆ ಹಣ್ಣು ಕಚ್ಚಿದಳು ಮತ್ತೆ. ಅಮ್ಮ, ಆದರೆ ಇವತ್ತು ದೇವಸ್ಥಾನದಲ್ಲಿ ನನಗೆ ಗೊತ್ತಿಲ್ಲದಿರೋ ಹಾಗೆ ಏನೋ ನಡೆದಿದೆ. ಅದಕ್ಕೆ ಅವರು ನಿಮ್ಮ ದೇವಸ್ಥಾನದಲ್ಲಿ ಹಾಗೆ ನಡ್ಕೊಂಡಿದ್ದು. ಆದರೆ ಅದೇನೋ ಅಂತ ಗೊತ್ತಾಗ್ತಿಲ್ಲ ನನಗೆ. ಅದಕ್ಕೆ ತನ್ನ ಮಾತು ಮುಂದುವರಿಸಿದವಳು ತಾಯಿಯನ್ನು ಓರೆಗಣ್ಣಿನಿಂದ ನೋಡಿದಳು ಅವಳೇ ಎಲ್ಲವನ್ನೂ ಹೇಳಬೇಕೆಂದು. ಅದೇನೋ ಅಂತ ನನ್ನನ್ನು ಕೇಳಬೇಡ ಧಾರಿಣಿ, ನನಗೆ ಏನೂ ಗೊತ್ತಿಲ್ಲ ನಿಜವಾಗ್ಲೂ ಮಗುವಂತೆ ಎಂದ ತಾಯಿ ಅವಳನ್ನು ನೋಡದೆ ಅವಳು ಕೊಟ್ಟ ಹಣ್ಣು ತಿನ್ನುತ್ತಾ ಕುಳಿತಳು. ಬಿಡು, ನೀನು ಹೇಳೋದಿಲ್ಲ ಅಂತ ಗೊತ್ತು ನನಗೆ, ಅವರನ್ನೇ ಕೇಳ್ತೀನಿ ನಾನು ಎಂದಳು ಸಪ್ಪೆ ಮೋರೆ ಹಾಕಿ. ಹಾಂ ಕೇಳು, ಊರ ಹೊರಗಿನ ಕಟ್ಟೆ ಮೇಲೆ ಕಾಯ್ತಿದ್ದಾನೆ ಅವನು ನನಗೋಸ್ಕರ ಎಂದಳು ತಾಯಿ ಮಾತಿನ ಭರದಲ್ಲಿ. ನಿನಗೋಸ್ಕರನಾ? ತಕ್ಷಣ ಕೇಳಿದಳು ಧಾರಿಣಿ. ಅವಳ ಮಾತಿಗೆ ಎಚ್ಚೆತ್ತ ತಾಯಿ, ಅಂದರೆ ಯಾರಿಗೋಸ್ಕರನೋ ಕಾಯ್ತಾ ಕುತ್ಕೊಂಡಿದ್ದಾನೆ ಅಂದೆ. ಯಾರು ಅಂತ ನನಗೂ ಗೊತ್ತಾಗ್ತಿಲ್ಲ, ಅದಕ್ಕೆ ಬಾಯಿ ತಪ್ಪಿ ಹಾಗಂದೆ ಎಂದ ತಾಯಿ ಮಾತನ್ನು ಹೊರಳಿಸಿದಳು. ಹೌದಾ, ಅವರು ಯಾರಿಗೋಸ್ಕರ ಕಾಯ್ತಿದ್ದಾರೆ ಎಂದುಕೊಂಡ ಧಾರಿಣಿಯ ತಲೆಯಲ್ಲಿ ಹುಳಬಿಟ್ಟಳು. ಸೀಬೆಕಾಯಿ ತುಂಬ ಚೆನ್ನಾಗಿದೆ ಧಾರಿಣಿ, ಆದರೆ ನನಗೊಂದು ಆಸೆ ಇದೆ ಎಂದಳು ಮಾತನ್ನು ಅಲ್ಲಿಯೇ ಬಿಟ್ಟು. ಆಸೆನಾ? ಹೇಳಮ್ಮ ಏನೋ ಅಂತ. ಈ ನರಮನುಷ್ಯಳು ನಿನ್ನ ಆಸೆನ ತೀರಿಸೋದಕ್ಕಾದರೆ ತೀರಿಸ್ತಾಳೆ ಎಂದಳು ಧಾರಿಣಿ ತಾಯಿಯ ಕಾಲನ್ನು ಮಡಿಲಿಗೆಳೆದುಕೊಂಡು. ನನಗೆ ನಿನ್ನ ಕೈಯಾರೆ ಅಕ್ಕಿ ಪಾಯಸ ತಿನ್ನಿಸ್ತೀಯಾ? ಕೇಳಿದಳು ತಾಯಿ ಆಸೆಪಟ್ಟು. ಅದಕ್ಕೇನಂತೆ ಅಮ್ಮ, ಈಗಲೇ ಮಾಡ್ಕೊಂಡು ಬರ್ತೀನಿ ಇರು ಎಂದು ಮೇಲೇಳುವವಳನ್ನು ತಡೆದಳು ತಾಯಿ. ನನ್ನ ಪೂರ್ತಿ ಮಾತಾದರೂ ಕೇಳು ಎಂದು. ಮತ್ತೆ ಕುಳಿತ ಧಾರಿಣಿ ತಾಯಿಯನ್ನೇ ನೋಡಿದಳು ಮಾತಿಗಾಗಿ. ನನಗೆ ಹೀಗೆ ಕೋಣೆಯಲ್ಲಿ ಯಾರಿಗೂ ಗೊತ್ತಿಲ್ಲದಿರೋ ಹಾಗೆ ತಿನ್ನೋದು ಬೇಡ. ಮತ್ತೆ ಹೇಗೆ? ನೀನು ಅಕ್ಕಿ ಪಾಯಸ ಮಾಡು, ನಾನು ಬರ್ತೀನಿ. ನೀನೇ ನಿನ್ನ ಕೈಯಾರೆ ತಿನ್ನಿಸ್ಬೇಕು ಎಲ್ಲರ ಮುಂದೆ ಎಂದಳು ತಾಯಿ ಷರತ್ತಿಡುವಂತೆ. ಅದು ಹೇಗಾಗುತ್ತೆ ಅಮ್ಮ? ಗೊಂದಲದಿಂದ ಕೇಳಿದಳು ಧಾರಿಣಿ. ಎಲ್ಲ ಆಗುತ್ತೆ, ಆದರೆ ನೆನಪಿಟ್ಕೋ ಧಾರಿಣಿ, ನಾನು ಬಂದಾಗ ನಿನ್ನ ಕೈಯಾರೆ ನೀನೇ ಅಕ್ಕಿ ಪಾಯಸ ತಿನ್ನಿಸ್ಬೇಕು ನನಗೆ ಎಂದ ಜಗನ್ಮಾತೆ ತಕ್ಷಣ ಮಾಯವಾದಳು. ಧಾರಿಣಿ ಗೊಂದಲದಲ್ಲಿಯೇ ಉಳಿದಳು. ತಾಯಿ ಅಜ್ಜಿಯಾಗಿ ತನಗಾಗಿ ಕಾಯುತ್ತಿದ್ದ ಪೃಥ್ವಿಯತ್ತ ನಡೆದಳು. ಅಬ್ಬಾ, ಈ ಹಾಳಾದ ಊರಲ್ಲಿ ನನ್ನನ್ನು ವಿಚಾರಿಸ್ಕೊಳ್ಳೋರು ಯಾರೂ ಇಲ್ಲ ಬೇಕೆಂದೇ ಗೊಣಗುತ್ತಾ ನಿಧಾನವಾಗಿ ನಡೆದು ಬರುತ್ತಿದ್ದಳು ಅಜ್ಜಿ ಆ ಕಟ್ಟೆಯಿಂದ ಸ್ವಲ್ಪ ದೂರದಲ್ಲಿ. ಆ ಅಜ್ಜಿ ಗೊಣಗಿದ ಮಾತುಗಳು ಕಟ್ಟೆಯ ಮೇಲೆ ಕುಳಿತಿದ್ದ ಪೃಥ್ವಿಯ ಕಿವಿಗೆ ಚೆನ್ನಾಗಿ ತಾಗಿದ್ದವು.
ಯಾಕಜ್ಜಿ ಹಾಗಂತೀಯ? ನಾನಿಲ್ವಾ ಇಲ್ಲಿ ನಿನ್ನ ಬಗ್ಗೆ ವಿಚಾರಿಸ್ಕೊಳ್ಳೋದಕ್ಕೆ? ನಿನ್ನ ಮೊಮ್ಮಗಳಿಲ್ವಾ? ಕೇಳಿದ ಪೃಥ್ವಿ ಅಜ್ಜಿ ಸನಿಹ ಬಂದಾಗ. ಧಾರಿಣಿ ಹೇಗೆ ತನ್ನ ಎಲ್ಲ ಖುಷಿ ದುಃಖವನ್ನು ತಾಯಿಯ ಬಳಿ ಹೇಳಲು ಆಸೆ ಪಡುತ್ತಿದ್ದಳೋ ಹಾಗೆ ಪೃಥ್ವಿ ಈಗ ತಾಯಿಯ ರೂಪದಲ್ಲಿರುವ ಅಜ್ಜಿಗಾಗಿ ಕಾಯುತ್ತಿದ್ದ ತನ್ನ ಮನದ ಮಾತು ಹೇಳಲು. ಹಾಗಾಗಿಯೇ ಮಧ್ಯಾಹ್ನ ಊಟದ ನಂತರ ಅಜ್ಜಿಯನ್ನು ಹುಡುಕಿ ಬಂದಿದ್ದ. ಮೊಮ್ಮಗಳು ಗಂಡನ ಸೇವೆ ಮಾಡೋದ್ರಲ್ಲೇ ಇರ್ತಾಳೆ ಎಂದ ತಾಯಿಯ ಮಾತಲ್ಲಿ ಇದ್ದದ್ದು ಧಾರಿಣಿಯೇ. ಗಂಡನ ಸೇವೆ ಮಾಡೋದು ಬಿಟ್ಟು ನಿನ್ನ ಬಗ್ಗೆನೂ ಕಾಳಜಿ ವಹಿಸು ಅನ್ಬೇಕು ನೀನು. ನನಗಾದರೆ ಎಷ್ಟೊಂದು ಜೋರು ಮಾಡಿ ಮಾತಾಡ್ತೀಯಾ, ಬುದ್ಧಿ ಹೇಳ್ತೀಯಾ, ಹಾಗೆ ನಿನ್ನ ಮೊಮ್ಮಗಳಿಗೂ ಹೇಳು ಎಂದ ಪೃಥ್ವಿ ಅಜ್ಜಿ ಕಟ್ಟೆಯ ಮೇಲೆ ಕುಳಿತಾಗ ತಾನೂ ಅಜ್ಜಿಯತ್ತ ತಿರುಗಿ ಕುಳಿತ ಕಾಲು ಮಡಚಿಕೊಂಡು. ಅವಳ ಮೇಲೆ ನನಗೆ ತುಂಬ ಪ್ರೀತಿ ಕಣೋ, ಅವಳಿಗೆ ನಾನು ಹಾಗೆಲ್ಲ ಬೈಯೋದಿಲ್ಲ. ಅವಳಿಗಾದರೂ ನನ್ನನ್ನು ಬಿಟ್ಟು ಯಾರಿದ್ದಾರೆ ಎಂದ ಅಜ್ಜಿ ಸೆರಗಿನ ತುದಿಯಿಂದ ತನ್ನ ಹಣೆಯ ಬೆವರೊರೆಸಿತು. ಎಲ್ಲನೂ ನೀನೇ ಮಾತಾಡ್ತೀಯ ನೋಡು ಎಂದ ಅಜ್ಜಿಯನ್ನು ರೇಗುವಂತೆ. ಹೌದು ಮತ್ತೆ, ಮೊಮ್ಮಗಳನ್ನು ಬಿಟ್ಕೊಡೋಕ್ಕಾಗುತ್ತಾ? ಅವಳ ಗಂಡನೋ ಅವಳನ್ನು ಹೆಂಡತಿ ಅಂತ ಹೆಸರಿಗೆ ಕರಿತಾನೆ ಅಷ್ಟೇ. ಆದರೆ ಮನಸ್ಸಿನಿಂದ ಏನು ಅನ್ಕೊಂಡಿದ್ದಾನೋ ಗೊತ್ತಿಲ್ಲ. ಮೂರು ಹೊತ್ತು ಮನೆ ಗಂಡ ಅಂತ ಕೆಲಸ ಮಾಡೋದ್ರಲ್ಲೇ ಕಳೀತಾಳೆ ನನ್ನ ಮೊಮ್ಮಗಳು ಎಂದಿತು ಅಜ್ಜಿ ಏನೋ ಚಿಂತೆ ಹಚ್ಚಿಕೊಂಡವರಂತೆ. ಪೃಥ್ವಿ ಮಾತನಾಡಲಿಲ್ಲ. ಅಂದು ಬೆಳಗ್ಗೆ ತಾನೇ ದೇವಸ್ಥಾನದಲ್ಲಿ ಧಾರಿಣಿಯನ್ನು ಹೆಂಡತಿ ಎಂದು ಒಪ್ಪಿಕೊಂಡಿದ್ದನಲ್ಲ, ಅದೇ ನೆನಪಾಯಿತವನಿಗೆ. ನೀನೂ ಮಾತಿಗೆಂದು ಅಂದಿಲ್ಲ ತಾನೆ? ಪ್ರಶ್ನಿಸಿದಳು ಅಜ್ಜಿ ತಕ್ಷಣ ಅವನ ಯೋಚನೆ ಹೊತ್ತ ಮುಖ ನೋಡಿ. ಯಾಕಜ್ಜಿ ಹಾಗೆ ಕೇಳ್ತಿದೀಯಾ ಎಂದವನ ಧ್ವನಿ ಮೆತ್ತಗಾಯಿತು. ಇವತ್ತು ಬೆಳಗ್ಗೆ ದೇವಸ್ಥಾನದಲ್ಲಿ ಆಗಿದ್ದನ್ನು ನಾನು ನೋಡಿದ್ದೀನಿ. ನಿನ್ನ ಹೆಂಡತಿ ಕೈ ಹಿಡ್ಕೊಂಡು ನನ್ನ ಹೆಂಡತಿ ಅಂತ ಊರಿಗೆ ಕೇಳೋ ಹಾಗೆ ಹೇಳಿದೆ ಎಂದ ಅಜ್ಜಿ ತಾನು ಅಲ್ಲಿದ್ದದ್ದನ್ನು ಒಪ್ಪಿಕೊಳ್ಳಲೇಬೇಕಲ್ಲ. ಪೃಥ್ವಿಯ ಕಣ್ಣಿಗೆ ಬೇರೆ ಕಂಡು ಮಾಯವಾಗಿದ್ದಳಲ್ಲವೇ? ಹಾಂ ಅಜ್ಜಿ, ಬೆಳಗ್ಗೆ ದೇವಸ್ಥಾನದಲ್ಲಿ ನಿನ್ನನ್ನು ನೋಡಿನೇ ನಾನು ನಿನ್ನ ಹಿಂದೆ ಬಂದೆ. ಆದರೆ ನೀನು ಕಾಣಿಸ್ಲಿಲ್ಲ ಮತ್ತೆ. ಆದರೆ ಎಂದವ ಮಾತು ಮುಂದುವರಿಸದೆ ತಲೆ ತಗ್ಗಿಸಿದ. ಯಾಕೋ ಅರ್ಧಕ್ಕೆ ನಿಲ್ಲಿಸಿದೆ ಮಾತನ್ನ, ಹೇಳು ಮುಂದೆ ಎಂದ ಅಜ್ಜಿಗೆ ಅವನ ಮನ ಚೆನ್ನಾಗಿ ಗೊತ್ತು. ಅವನಂತೆ ನರಮನುಷ್ಯಳಲ್ಲವಲ್ಲ ಅವಳು. ಸಾಕ್ಷಿ ಮಾತುಗಳನ್ನ ಕೇಳಿಸ್ಕೊಂಡೆ ಅಜ್ಜಿ ನಾನು ಅಲ್ಲಿ. ಅವಳು ನನ್ನ ಹಾಗೆ ನನ್ನನ್ನು ಪ್ರೀತಿಸ್ತಿಲ್ಲ ಅಜ್ಜಿ, ಅವಳ ಪ್ರೀತಿ ಸ್ವಾರ್ಥದ್ದು ಎಂದ ತಲೆ ತಗ್ಗಿಸಿಯೇ. ಅದಕ್ಕೆ ನೀನ್ಯಾಕೋ ತಲೆ ತಗ್ಗಿಸ್ತಿದೀಯಾ? ಜೋರು ಮಾಡಿ ಕೇಳಿದ ಅಜ್ಜಿಯ ಮಾತಿಗೆ ಅವ ಉತ್ತರಿಸಲಿಲ್ಲ. ಏಯ್, ಅವಳ ಮೇಲಿನ ಕೋಪಕ್ಕೆ ನೀನು ನಿನ್ನ ಹೆಂಡತಿ ಕೈ ಹಿಡ್ಕೊಂಡು ನನ್ನ ಹೆಂಡತಿ ಅಂತ ಅನ್ಲಿಲ್ಲ ತಾನೇ ಅಲ್ಲಿ? ಯಾಕಂದರೆ ಹೆಂಡ್ತಿನ ಹೆಂಡತಿ ಅಂತ ಒಪ್ಕೊಳ್ಳೋದಕ್ಕೆ ಮನಸ್ಸಿಲ್ಲ ಅಂದಿದ್ದೆ ನೀನೇ ಒಂದು ಸಾರಿ ನನ್ನ ಹತ್ರ ಅನುಮಾನದಿಂದ ಎಂದ ಅಜ್ಜಿ ಅವನನ್ನೇ ದಿಟ್ಟಿಸಿತು ಕಣ್ಣು ಸಣ್ಣದು ಮಾಡಿ. ಅವ ಮಾತನಾಡಲಿಲ್ಲ. ನಿನಗೆ ಬುದ್ಧಿ ಹೇಳಿ ಸಾಕಾಯ್ತು ಕಣೋ ನನಗೆ. ಆ ಹುಡುಗಿಗೆ ಇನ್ನೂ ಎಷ್ಟು ನೋವು ಕೊಡಬೇಕು ಅಂದ್ಕೊಂಡಿದೀಯಾ? ಅವನ ಮೌನ ನೋಡಿ ರೇಗಿದ ಅಜ್ಜಿ ಅವನ ಮೂತಿ ತಿವಿದಳು ಕೈಯಿಂದ. ಕೆನ್ನೆ ಹಿಡಿದ ಪೃಥ್ವಿ, ಅವಳ ಕೈ ಬಿಡೋದಿಲ್ಲ ಅಜ್ಜಿ ನಾನು. ನನ್ನ ಹೆಂಡತಿ ಸ್ಥಾನ ಅವಳಿಗೇನೆ. ಹೇಳಿದ ಮಾತಿನ ಹಾಗೆ ನಡ್ಕೋತೀನಿ. ಧಾರಿಣಿನೇ ನನ್ನ ಹೆಂಡತಿ, ಮಾತು ತಪ್ಪೋದಿಲ್ಲ ಎಂದ ಅಜ್ಜಿಯನ್ನು ನೋಡಿ. ಹಾಗನ್ನು ಮತ್ತೆ ಎಂದ ಅಜ್ಜಿ ನಕ್ಕಿತು.
ನೋಡೋ ಮೊಮ್ಮಗನೇ, ಅವಳು ನಿನ್ನ ಮೇಲೆ ಜೀವನೇ ಇಟ್ಟಿದ್ದಾಳೆ. ಅವಳಿಗೆ ನೋವು ಕೊಡಬೇಡ. ನೀನು ಆ ಸಾಕ್ಷಿಗೆ ಗಂಡು ಹುಡುಕಿ ಮದುವೆ ಮಾಡೋದಕ್ಕೆ ನೋಡಿದೆ ಯಾಕೆ? ಅವಳನ್ನು ಮದುವೆ ಆಗೋನು ಅವಳಿಗೆ ಯಾವುದೇ ನೋವು ಕೊಡದೆ, ನಿಮ್ಮಿಬ್ಬರ ಪ್ರೀತಿ ಬಗ್ಗೆ ಅವಳಿಗೆ ಚುಚ್ಚಿ ಮಾತಾಡದೆ ಅವಳನ್ನು ಖುಷಿಯಾಗಿ ನೋಡ್ಕೊಳ್ಳಿ ಅಂತ ತಾನೇ? ಪ್ರಶ್ನಿಸಿದ ಅಜ್ಜಿಯ ಮಾತಿಗೆ ಹೌದೆಂದೇ ತಲೆ ಆಡಿಸಿದ ಪೃಥ್ವಿ. ಮತ್ತೆ ನೀನು ಪ್ರತಿದಿನ ಆ ಹುಡುಗಿ ಹೆಸರು ತೆಗೆದು ನಿನ್ನ ಹೆಂಡತಿಗೆ ನೋವು ಕೊಡ್ತಿದ್ಯಲ್ಲ, ಇದು ಯಾವ ನ್ಯಾಯ? ನೇರ ಮಾತು ಅಜ್ಜಿಯದ್ದು. ಅದು ಅವನ ಮನಕ್ಕೆ ಸರಿಯಾಗಿ ನಾಟುವಂತೆ ಮಾತನಾಡಿದ್ದಳು ಅಜ್ಜಿ. ಈಗ ಅವಳ ಬಗ್ಗೆ ಯೋಚನೆನೂ ಮಾಡೋದಿಲ್ಲ ಅಂತ ಹೇಳಿದ್ದೀನಿ ಅಜ್ಜಿ ನನ್ನ ಹೆಂಡತಿಗೆ. ಧಾರಿಣಿಗೆ ನೋವು ಕೊಡೋದಿಲ್ಲ ಇನ್ನು ಮುಂದೆ. ಈಗ ಮೆಚ್ಚಿದೆ ನೋಡು ನಾನು ನಿನ್ನನ್ನು ಎಂದ ಅಜ್ಜಿ ಅವನ ಭುಜ ತಟ್ಟಿ ಮೆಚ್ಚುಗೆ ಕೊಟ್ಟಿತು. ಇನ್ನು ಮುಂದೆ ಸಾಕ್ಷಿ ಬಗ್ಗೆ ನಾನು ಯೋಚನೆ ಮಾಡೋದಿಲ್ಲ ಅಜ್ಜಿ. ನಾನು ನನ್ನ ಹೆಂಡತಿ ನನ್ನ ಮನೆ ಅಂತ ಇರ್ತೀನಿ. ಅವಳ ಜೀವನದ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದನ್ನೇ ನಿನ್ನ ಹತ್ರ ಹೇಳೋದಕ್ಕೆ ಅಂತ ಬಂದಿದ್ದೆ ಎಂದ ಅಜ್ಜಿಯನ್ನೇ ಮಮತೆಯಿಂದ ನೋಡುತ್ತಾ. ಹಾಗೆ ನೋಡ್ಕೊಳ್ಳೋ, ಇನ್ನು ಮುಂದೆ ಈ ಅಜ್ಜಿ ಅವಶ್ಯಕತೆನೇ ನಿನಗೆ ಬರೋದಿಲ್ಲ. ಹಾಗನ್ಬೇಡ ಅಜ್ಜಿ, ನಾನು ನಿನ್ನನ್ನು ನನ್ನ ಮನೆಯವರಿಗೆಲ್ಲ ಪರಿಚಯ ಮಾಡಿಸ್ಬೇಕು. ಅದಕ್ಕೆ ಬೆಳಗ್ಗೆ ದೇವಸ್ಥಾನದಲ್ಲಿ ಹುಡುಕ್ದೆ ನಿನ್ನನ್ನು, ಕಣ್ಣಿಗೆ ಕಂಡು ಮಾಯವಾಗ್ಬಿಟ್ಟೆ ನೀನು. ಸರಿಯಾಗಿಯೇ ಹೇಳಿದ. ನಾನು ಎಲ್ಲಿಗೋ ಹೋಗ್ತೀನಿ, ಇಲ್ಲೇ ಇರ್ತೀನಿ, ನಿನ್ನ ಮನೆಯಲ್ಲಿ ನಿನ್ನ ಮನದಲ್ಲೇ ಇರ್ತೀನಿ ಎಂದ ಅಜ್ಜಿಯ ಮಾತುಗಳು ಅವನಿಗೆ ಅರ್ಥವಾಗದು. ಹೌದು, ಇಷ್ಟು ದಿನದಿಂದ ಈ ಊರಲ್ಲಿ ನೋಡ್ತಿದ್ದೀನಿ ನಾನು ನಿನ್ನನ್ನು, ಇಲ್ಲಿ ನಿನ್ನ ಮೊಮ್ಮಗಳ ಮನೆ ಎಲ್ಲಿದೆ ಅಂತ ನನಗೆ ಕೇಳೋಕೆ ಆಗಲಿಲ್ಲ ನೋಡು. ಹೌದು, ಎಲ್ಲಿದೆ ಅಜ್ಜಿ ನಿನ್ನ ಮೊಮ್ಮಗಳ ಮನೆ? ಇದೇ ಊರಲ್ಲಿ ಇದೆಯೋ, ಆದರೆ ಆ ಓಣಿ ಹೆಸರು ನನಗೆ ಗೊತ್ತಿಲ್ಲ ಎಂದ ಅಜ್ಜಿ ಹೇಗೆ ಹೇಳಬೇಕು ಊರೇ ತನ್ನದೆಂದು. ನೀನೊಬ್ಬಳೇ ಈ ಕಟ್ಟೆ ಹತ್ರ ಯಾಕೆ ಬರ್ತೀಯಾ ಯಾವಾಗಲೂ? ಈ ಬಾರಿ ಅಜ್ಜಿಯ ಬಗ್ಗೆ ತಿಳಿಯಲು ನಿಂತಿದ್ದ ಅವ. ಆದರೆ ಅದು ಅವನಿಂದಾಗದು. ಲೋಕವನ್ನಾಳುವ ಶಕ್ತಿ ಅವಳು. ಮನೆಯಲ್ಲಿ ಕುತ್ಕೊಂಡು ತಿಂದು ಬೇಜಾರು ಕಣೋ, ಅದಕ್ಕೆ ಇಲ್ಲಿವರೆಗೂ ನಡ್ಕೊಂಡು ಬಂದು ಹೋಗ್ತಿರ್ತೀನಿ ಎಂದ ಅಜ್ಜಿ ಅವನಿಗೇನಾದರೂ ಒಂದು ಸುಳ್ಳು ಹೇಳಲೇಬೇಕಲ್ಲ. ಇಷ್ಟೊಂದು ವಯಸ್ಸಾದರೂ ಗಟ್ಟಿಮುಟ್ಟಾಗಿದೆಯಾ ಬಿಡು ಎಂದವ ಕಟ್ಟೆಯಿಂದ ಕೆಳಗಿಳಿದ. ನಿನ್ನ ಹಾಗೆ ಚಿಂತೆ ಮಾಡೋದಿಲ್ವ ನಾನು, ಅದಕ್ಕೆ ಗಟ್ಟಿಮುಟ್ಟಾಗಿದ್ದೀನಿ. ಅವನನ್ನು ಅಣಕಿಸದೇ ಇರುವುದಿಲ್ಲ ಅವಳು. ನನ್ನನ್ನು ಆಡ್ಕೋತಿದೀಯಾ ಅಲ್ವಾ? ಇಲ್ವೋ, ಹಾಗೆ ಹೇಳಿದೆ ಎಂದ ಅಜ್ಜಿ ಎಲೆ ಅಡಿಕೆ ಚೀಲ ಹಿಡಿಯಿತು ಈಗ. ಒಂದ್ಸರಿ ನೀನು ನಮ್ಮನೆಗೆ ಬಾ ಅಜ್ಜಿ, ಎಲ್ಲರನ್ನೂ ಭೇಟಿ ಮಾಡುವಂತೆ. ಮನೆಯಲ್ಲೇ ನೆಲೆಸಿರುವವಳಿಗೆ ಆಹ್ವಾನವಿತ್ತ. ನಿನ್ನ ಹೆಂಡತಿಗೆ ಹೇಳಿ ಒಳ್ಳೊಳ್ಳೆ ರುಚಿಯಾಗಿ ಅಡುಗೆ ಮಾಡಿಸು, ಬರ್ತೀನಿ ಎಂದ ಅಜ್ಜಿ ಎಲೆಗೆ ಸುಣ್ಣ ಹಚ್ಚಿ ಬಾಯಿಗಿಟ್ಟಿತು. ಹಾಂ ಅಜ್ಜಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅವಳು. ಹೌದಾ, ಹಾಗಾದರೆ ನಾಳೆ ಬರ್ತೀನಿ ಬಿಡು, ಅಕ್ಕಿ ಪಾಯಸ ಮಾಡಿಸು, ನನಗೆ ಅಕ್ಕಿ ಪಾಯಸ ತುಂಬ ಇಷ್ಟ ಎಂದ ತಾಯಿಯ ಯೋಚನೆ ಏನೋ. ಅಲ್ಲಿ ಧಾರಿಣಿಗೂ ಇದನ್ನೇ ಹೇಳಿರುವಳಲ್ಲ. ನಿಜವಾಗ್ಲೂ ಬರ್ತೀಯಾ ಅಜ್ಜಿ? ನನಗೆ ಸುಳ್ಳು ಹೇಳೋದಕ್ಕೆ ಬರೋದಿಲ್ವೋ? ನಾಳೆ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ, ನೀನು ಅಕ್ಕಿ ಪಾಯಸ ಮಾಡಿಸು ಸಾಕು ಎಂದ ಅಜ್ಜಿ ಎಲೆ ಅಡಿಕೆ ಜಗಿಯಲು ಶುರು ಮಾಡಿತು.
ಸರಿ ಅಜ್ಜಿ, ನನ್ನ ಮನೆ ನೋಡಿದೀಯಾ ನೀನು? ನೋಡಿದ್ದೀನಿ, ಊರೇ ಗೊತ್ತು ಹೋಗೋ ನನಗೆ. ಆ ಅಜ್ಜಿಯ ಮಾತುಗಳಲ್ಲಿ ಒರಟುತನವಿದ್ದರೂ ಪ್ರೀತಿ ಇತ್ತು. ಅದು ಪೃಥ್ವಿಗೆ ಅರ್ಥವಾಗಿತ್ತು. ಕಾಯ್ತಿರ್ತೀನಿ ಅಜ್ಜಿ, ಬೇಗ ಬಾ ನೀನು ಎಂದ ಪೃಥ್ವಿ ಬೈಕ್ ಹತ್ತಿದ ಖುಷಿಯಿಂದ. ಅವನಿಗೇಕೆ ಅಷ್ಟೊಂದು ಖುಷಿಯಾಗಿತ್ತೋ ಆ ಅಜ್ಜಿ ಬರುವೆ ಎಂದಿದ್ದಕ್ಕೆ ಅದು ಅವನಿಗೂ ತಿಳಿಯದು. ಏಯ್ ಇಲ್ಲಿ ಕೇಳು ಹೊರಟವನನ್ನು ತಡೆಯಿತು. ಹಾಂ ಅಜ್ಜಿ ಹೇಳು. ನನ್ನ ಮೊಮ್ಮಗಳನ್ನ ಚೆನ್ನಾಗಿ ನೋಡ್ಕೊ ಇನ್ಮೇಲಿಂದ. ನನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೋತೀನಿ ಅಜ್ಜಿ ಎಂದವ ಬೈಕ್ ಸ್ಟಾರ್ಟ್ ಮಾಡಿ ಮನೆಯತ್ತ ನಡೆದ. ಧಾರಿಣಿ, ನಾಳೆ ಎಲ್ಲ ಹಬ್ಬದ ಅಡುಗೆನೇ ಮಾಡು. ಆದರೆ ಅಕ್ಕಿ ಪಾಯಸ ಮಾಡೋದನ್ನು ಮರಿಬೇಡ. ಆ ಅಜ್ಜಿಗೆ ಅಕ್ಕಿ ಪಾಯಸ ಅಂದರೆ ತುಂಬ ಇಷ್ಟ ಅಂತೆ. ಆ ರಾತ್ರಿ ಕೋಣೆಯಲ್ಲಿ ಮಲಗಿದ್ದಾಗ ಧಾರಿಣಿಗೆ ಹೇಳಿದ ಪೃಥ್ವಿ. ಆಗಲೇ ಮನೆಯವರಿಗೆಲ್ಲ ಹೇಳಿದ್ದ ಅಜ್ಜಿ ಬರುವ ಸುದ್ದಿಯನ್ನು. ಆದರೂ ಮತ್ತೊಮ್ಮೆ ಹೇಳುತ್ತಿದ್ದ ಅವಳಿಗೆ. ಹಾಂ, ಎಷ್ಟು ಸರಿ ಹೇಳ್ತೀರಾ ಇನ್ನು? ಅಕ್ಕಿ ಪಾಯಸನೇ ಮಾಡ್ತೀನಿ ಆಯಿತಾ? ಹೇಳಬೇಕಂದ್ರೆ ನಾಳೆ ನಾನೇ ಅಕ್ಕಿ ಪಾಯಸ ಮಾಡಬೇಕು ಅಂದ್ಕೊಂಡಿದ್ದೆ, ನೀವು ಅದನ್ನೇ ಹೇಳಿದಿರಾ ನೋಡಿ ಎಂದಳು ಧಾರಿಣಿ. ಆದರೆ ತಾನು ಅಕ್ಕಿ ಪಾಯಸ ಮಾಡುತ್ತಿರುವುದು ಜಗನ್ಮಾತೆಗೆಂದೇ ಎಂದು ಹೇಳಬಯಸಲಿಲ್ಲ ಅವಳು. ಅದು ಅವಳು ಮತ್ತು ತಾಯಿಯ ಮಧ್ಯೆ ಇರುವ ಗುಟ್ಟಲ್ಲವೇ? ಆ ಅಜ್ಜಿ ಹೊಟ್ಟೆ ತುಂಬ ಊಟ ಮಾಡಿ ಖುಷಿಯಿಂದ ಹೋಗಬೇಕು ನಮ್ಮ ಮನೆಯಿಂದ ಎಂದ ಸಂತಸದಿಂದ. ಈ ಅಜ್ಜಿಗೋಸ್ಕರನೇ ಇವತ್ತು ಇವರು ಕಟ್ಟೆ ಹತ್ರ ಕಾಯ್ತಿದ್ರು ಅನಿಸುತ್ತೆ. ಈಗ ನಾನೇನಾದರೂ ಕೇಳಿದರೆ ನಿನಗೆ ಹೇಗೆ ಗೊತ್ತಾಯಿತು ಅಂತಾರೆ. ಕೇಳೋದೇ ಬೇಡ ಮನದಲ್ಲೇ ಎಂದುಕೊಂಡಳು. ತಾಯಿ ಎಂದಿದ್ದಳಲ್ಲ ಕಟ್ಟೆಯ ಬಳಿ ಯಾರಿಗೋ ಕಾಯುತ್ತಿದ್ದಾನೆಂದು, ಅದನ್ನು ನೆನಪಿಸಿಕೊಂಡಳಷ್ಟೇ. ಆ ಯೋಚನೆಯನ್ನೆಲ್ಲ ಬಿಟ್ಟವಳು, ಇದನ್ನೆಲ್ಲ ಈಗ ಸದ್ಯಕ್ಕೆ ಬಿಡಿ, ನಾನು ಬೆಳಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ ಎಂದಳು ಅವನತ್ತ ತಿರುಗಿ ಮಲಗಿ. ಪ್ರಶ್ನೆನಾ? ಯಾವ ಪ್ರಶ್ನೆ? ಕೇಳಿದವನಿಗೆ ನೆನಪಿಲ್ಲ. ಇವತ್ತು ದೇವಸ್ಥಾನದಲ್ಲಿ ಏನೋ ನಡೆದಿದೆ, ಅದನ್ನು ನನ್ನ ಹತ್ರ ಹೇಳ್ತಿಲ್ಲ ನೀವು. ಏನಾಯಿತು ಇವತ್ತಲ್ಲಿ? ಬೆಳಗ್ಗೆ ಕೇಳಿದ್ದನ್ನೇ ಕೇಳಿದಳು. ತಾಯಿಯ ಬಳಿಯೂ ಉತ್ತರ ಸಿಕ್ಕಿರಲಿಲ್ಲವಲ್ಲ ಈ ಪ್ರಶ್ನೆಗೆ. ಅದು ನಿನಗೆ ಬೇಡವಾಗಿದ್ದು ಅಂತ ಬೆಳಗ್ಗೆನೇ ಹೇಳಿದ್ದೀನಿ ತಾನೆ ಎಂದ ಎತ್ತಲೋ ನೋಡುತ್ತಾ. ಧಾರಿಣಿ ಮತ್ತೆ ಅದನ್ನು ಕೆದಕದೆ ನಿಮಿಷ ಸುಮ್ಮನಾದಳು ಹೊರಳಿ ಮಲಗಿ. ಮತ್ತೆ ಅವನತ್ತ ತಿರುಗಿದವಳು, ನನ್ನನ್ನು ನೀವು ಹೆಂಡತಿಯಾಗಿ ಒಪ್ಕೊಂಡಿದ್ದೀರಾ? ಮತ್ತೆ ಕೇಳಿದಳು ಬೆಳಗ್ಗೆ ಕೇಳಿದ್ದನ್ನೇ. ಅವಳ ಪ್ರಶ್ನೆಗೆ ಉತ್ತರ ಕೊಡಲು ಬಯಸಿದ ಪೃಥ್ವಿ ಅವಳ ಎದೆಯ ಮೇಲಿದ್ದ ಅವಳ ಕೈ ಹಿಡಿದು ಪಕ್ಕದಲ್ಲಿದ್ದ ದಿಂಬಿನ ಮೇಲಿರಿಸಿದ ತನ್ನ ಕೈಯೊಳಗೆ. ಅಚ್ಚರಿ ಧಾರಿಣಿಗೆ. ಮೈಯೆಲ್ಲ ರೋಮಾಂಚನವಾಯಿತವಳಿಗೆ. ನಾನಿವತ್ತು ದೇವಸ್ಥಾನದಲ್ಲಿ ಮಾತಿಗೆ ನಿನ್ನನ್ನು ಹೆಂಡತಿ ಅಂತ ಒಪ್ಕೊಂಡಿಲ್ಲ ಧಾರಿಣಿ, ಆ ಸ್ಥಾನನ ನಿನಗೆ ಕೊಟ್ಟು ಒಪ್ಕೊಂಡಿದ್ದೀನಿ ಎಂದ ಅವಳ ಕಣ್ಣನ್ನೇ ನೋಡುತ್ತಾ. ಅಜ್ಜಿಯ ಮುಂದೆ ಒಪ್ಪಿಕೊಂಡಿದ್ದನಲ್ಲ, ಅದನ್ನೇ ಅವಳಿಗೂ ತಿಳಿಸಿದ. ಮಾತಿನಂತೆಯೇ ನಡೆದುಕೊಂಡ. ಧಾರಿಣಿ ಖುಷಿಯಿಂದ ಅವನನ್ನೇ ನೋಡಿದಳು. ಅವಳ ಕೈಬಿಟ್ಟ ಪೃಥ್ವಿ, ಸಿಕ್ತು ತಾನೇ ನಿನ್ನ ಪ್ರಶ್ನೆಗೆ ಉತ್ತರ, ನಾಳೆ ಅಕ್ಕಿ ಪಾಯಸ ಮಾಡೋದನ್ನು ಮರಿಬೇಡ ಎಂದ ಮತ್ತೆ. ಅಯ್ಯೋ, ಪದೇ ಪದೇ ಅವ ಹೇಳುವುದನ್ನು ಕೇಳಿ ಸಾಕಾದವಳು, ಮಾಡ್ತೀನಿ ಈಗ ಮಲ್ಕೊಳ್ಳಿ ಎಂದಳು. ಮುಗುಳ್ನಕ್ಕವ ಕಣ್ಮುಚ್ಚಿದ. ಅವನನ್ನೇ ನೋಡುತ್ತಿದ್ದ ಧಾರಿಣಿ, ನನ್ನ ಗಂಡನ ಪ್ರೀತಿ ನನಗೆ ಸಿಕ್ಕೇ ಸಿಗುತ್ತೆ ಎಂದುಕೊಂಡು ನಿದ್ದೆಗೆ ಜಾರಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್. ಅವರನ್ನು.